ಹಾಲಲ್ಲಿ ಈ ಥರ ಹಣ್ಣು ತಿಂತಾಳೆ.
ತಳಗ
ಬೇಗ ಬಾ ಅಮ್ಮ.
ಯಾಕೆ ಹಲ್ಕಟ್ಟ.
ಎಲ್ಲರಿಗೂ ನಮಸ್ಕಾರ, welcome and welcome back to Soundarya YouTube channel. And ಇವತ್ತಿನ ವ್ಲಾಗ್ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಮಲ್ಲೇಶ್ವರಂಗೆ ಹೋಗ್ತಾ ಇರೋದು. ಆ್ಯಸ್ ಯೂಶುವಲ್ ನಾವು ಅಲ್ಲೇ ಜಾಸ್ತಿ ಮಲ್ಲೇಶ್ವರಂ ಇಲ್ಲಾಂದರೆ ಝೂಡಿಯೋದಲ್ಲಿ ಜಾಸ್ತಿ ಹೋಗೋದು. ಸೊ ಹಾಗಾಗಿ ಝೂಡಿಯೋಗೂ ಹೋಗ್ತೀವಿ, ಬಟ್ ಅಲ್ಲಿ ಇಷ್ಟ ಆಗುತ್ತೆ ಅಲ್ವೋ ಗೊತ್ತಿಲ್ಲ. ಯಾ ಇವತ್ತೆಲ್ಲ ಏನೇನೆಲ್ಲ ತಗೋತೀನಿ ಆ್ಯಂಡ್ ಇವತ್ತೆಲ್ಲ ಫನ್ ಮೂಮೆಂಟ್ ಏನಿರುತ್ತೆ ಆ್ಯಂಡ್ ಸ್ವಲ್ಪ ನಮ್ಮ ಅಕ್ಕನಿಗೆ ಇರಿಟೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಗೊತ್ತಿಲ್ಲ ಅವಳು ಇರಿಟೇಟ್ ಆಗ್ತಾಳೋ ಇಲ್ವೋ ಅಂತ. Let's see. And ವೀಡಿಯೋನ ಎಂಡ್ವರೆಗೂ ಸ್ಕಿಪ್ ಮಾಡ್ದಿರಾ ನೋಡಿ, ಫುಲ್ ಚೆನ್ನಾಗಿರುತ್ತೆ. ಆ್ಯಂಡ್ ಏನೇನೆಲ್ಲ ತಗೊಂಡೆ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಬನ್ನಿ ನೋಡಿ, ನಾನು ಈ ಥರ ಒಂದು ಔಟ್ಫಿಟ್ ಹಾಕಿದ್ದೀನಿ ನೋಡಿ, ಈ ಥರ ಹಾಕಿದ್ದೀನಿ. ಈಗ ಪಟ ಪಟ ರೆಡಿಯಾಗಿ ಹೋಗಬೇಕು. ಅವಳು ನನಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾಳೆ. ಪಟ್ಟ ನಂಗೆ ರೆಡಿಯಾಗಿ ಹೋಗೋದೆ. ಝೂಮ್. ಈಗ ರೆಡಿ ಎಲ್ಲ ಆಯಿತು ನೋಡಿ, ಈ ಥರ ಒಂದು ಸಿಂಪಲಾಗಿ ರೆಡಿ ಆಗಿದ್ದೀನಿ. ಈಗ ಬನ್ನಿ ಅವಳ ಮನೆಗೆ ಹೋಗೋಣ. ಅಲ್ಲಿ ಹೋಗಿ ಒಂದು ನಾಲ್ಕೈದು ರೀಲ್ಸ್ಗಳು ಮಾಡಿ ಆಮೇಲೆ ಹೊರಡೋದೆ. So let start. ನೋಡಿ ಈಗ ತಾನೇ ಬಂದೆ, ಅವಳು ಇನ್ನೂ ಮುಗ್ದಿಲ್ಲ, ಇನ್ನೂ ಕೊಯ್ಯೋದ್ರಲ್ಲೇ ಅವಳೆ. ಯಾವಾಗಲೂ ಹಿಂಗೆ, ಯಾವಾಗಲೂ ಹಿಂಗೆ.
ಗೊತ್ತಿಲ್ಲ ಕಣೆ, ಫೋನ್ ಮಾಡಿದ್ದೆ ಸ್ವಿಚ್ ಆಫ್ ಅಂತ ಬರ್ತೈತೆ.
ನೋಡಿ ಆನ್ಲೈನ್ ಆರ್ಡ್ರು ಜೋಳ ತಂದಿದ್ದಾರೆ, ಕಾಳು ಮಿಕ್ಸ್ ಕಾಳು ತರಿಸಿದ್ದಾರೆ.
ಅಯ್ಯೋ, ಆನ್ಲೈನಲ್ಲಿ ಇಲ್ಲ, ನೋಡಿದೆ ಸುಮ್ಮನೆ ಬಿಡು ಅಂತ. ಮಂತ್ರಿ ಮಾಲ್.
ತರ್ಸ್ಕೊಂಬಿಟ್ಟು ಈ ಥರ ಮಾಡೋದು. ಹೂ ನಿನ್ನಂತ.
ಏ
ಈಗ ಐದಾರು ರೀಲ್ ಮಾಡಿ ಹೋಗ್ತಾ ಇದ್ದೀವಿ. ಲೇ ಬೇಗ ಬಾರೆ. ಎಷ್ಟೊತ್ತು?
ಏನ್ ಡೌ ಮಾಡ್ತಾರೆ ಗೊತ್ತ ನೋಡಿದ ತಕ್ಷಣ
ಏ ಯಾವಾಗ್ಲೂ ಹಿಂಗೆ ಗೈಸ್, ಬರೋದೇ ಇಲ್ಲ ಅವಳ.
ಈಗ ಎಷ್ಟು ಏನ್ ಡೌ ಮಾಡ್ತಾಳೆ ನೋಡು.
ಬೇಗ ಹೊರಡೆ,
ಹಂಗೆಲ್ಲ ಬೀರ್ ತೋರಿಸ್ಬಾರ್ದು.
ಮುಚ್ಕೊಂಡು ನಡಿ ಬೇಗ.
ನೋಡ್ತಾಳೆ. ಡೌ ಡಿಲೀಟ್ ಮಾಡೋದು.
ಸರಿ ಇವಾಗ ನಂಗೆ ಗೊತ್ತಿಲ್ಲ. ಸೊ ಇವಾಗ ಬ್ಯಾಗ್ ಹಾಕೊಂಡು ಹೊರಡ್ತೀನಿ. ಇದು ಬಿಸಿಲಲ್ವಾ, ಸ್ವಲ್ಪ ಫೋನಿಗೆ ಹಾಕ್ಬಿಟ್ಟು ಆಯ್ತೇನೆ.
ಯಾಕೋಸ್
ಎಲ್ಲಿ ಎಷ್ಟು ಹೋಗಿದ್ರು ಹಿಂಗೇನಾಗ್ತಾಳೆ ಗೈಸ್.
ಇದಕ್ಕೆ ಅವಳು ಕ್ಯಾಮ್ರಾ ಓಪನ್ ಮಾಡ್ತಾರ ಅಂತ ಡೌ ಮಾಡ್ತಿರೋದು ಆಯ್ತಾ? ಅವಳೆಲ್ಲ ನಾನು ನೆವರ್ ನೆವರ್.
ಯಾವಾಗಲೂ ಲೇಟು. ಏ ಯಪ್ಪ ಥೂ, ಮನೆಗೆ ಬರೋದೇ ತಪ್ಪು ಅನ್ಸುತ್ತೆ ಅನ್ಸುತ್ತಲ್ಲ.
ವೈಕ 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 ವೈಕ.
ನಾವು ಗೊತ್ತಲ್ಲ.
ನಾಚಿಕೆ ಇಲ್ಲ ನಿನಗೆ ಒಂಚೂರುನು. ನಾನು ಇದೆಲ್ಲ ಪೋಸ್ಟ್ ಮಾಡ್ತೀನಿ.
ನಿನಗಿದ್ಯಾ?
ಆ, ಇದೆ.
ನಿನಗಿದ್ಯಾ? ಇದೆಯಾ?
ಹ್ಞೂ.
ಎಷ್ಟಿದೆ ತೋರ್ಸು.
ಏ, ಯಾವಾಗ್ಲೂ ಹಿಂಗೆ ಇವಳ ಮನೆಗೆ ಯಾಕಾರು ಬರ್ತೀನೋ ಅನ್ಸುತ್ತೆ.
ಥೂ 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 ಥೂ.
ಏ ಯಪ್ಪ, ನಂಗಂತೂ ಇಷ್ಟನೇ ಆಗಲ್ಲ ಅವಳಂಗ್ ಮಾಡೋದು. ಎಷ್ಟೊತ್ತೇ ಅಲ್ಲ, ಎಷ್ಟೊತ್ತು ಮಾಡ್ತೀವಿ ಹೇಳು?
ಓವರಾಗ್ತಾಳೆ, ಓವರಾಗಿ. ಯಾಕೆ ಹಂಗ್ ಮಾಡ್ತಾ ಇದೀಯ ಬೇವರ್ಸಿ?
ಏ, ಮುಚ್ಕೊಂಡು ನಡಿ ಬೇಗ. ಏ, ಪ್ರತಿ ಸಲನೂ ಹಿಂಗೆ ಗಾಯ್ಸ್ ಇವಳು.
ಹೌದು.
ಯಪ್ಪ, ಕಾಲ್ ಇನ್ನ ಹೊರಟಿಲ್ಲ ಇವಳು ನೋಡಿ ಗೈಸ್.
ಎಷ್ಟು ಅಲ್ಲ, ಬೇಕು ಅಂತಾನೆ ಮಾಡ್ತಿದ್ದಾಳೆ ಅವಳು.
ಅಲ್ಲ, ಎಷ್ಟು ಲೇಟ್ ಗೊತ್ತಾ ಇವಳು? ಅಲ್ಲ, ಪ್ರತಿ ಸಲ ಹಿಂಗೇನಾ? ಆ?
ದಿಮಾಕ್ ಮಾಡ್ತಾಳೆ, ಕ್ಯಾಮ್ರಾ ಆನ್ ಮಾಡೋದು, ನಾಟಕ ಮಾಡ್ತಾಳೆ, ಬರೀ ನಾಟಕ ಮಾಡೋದು.
ಅಲ್ಲ ಕಣೆ, ಯಾವಾಗ್ಲೂ ಲೇಟ್ ಅಲ್ಲ ಯಾಕೆ ಪ್ರತಿ ಸಲ?
ನನಗೇನು ಕೇಳ್ತಿದ್ಯಾ?
ನಿನಗೇನು ಅನ್ಸಲ್ವಾ ನಾನು ಹಂಗೆ ಮಾಡಿದ್ರೆ?
ಅಲ್ಲ ಗೈಸ್, ತಿನ್ನಕ್ ಇಷ್ಟೆಲ್ಲ ಬೇಕಂತೋಳಿಗೆ ಆ ತಗೋಬೇಡ್ವಾ?
ಹೆಂಗ್ ಮಾತಾಡ್ತಾಳ ನೋಡು. ನೋಡಿ, ಒಂಚೂರು ಮರ್ಯಾದೆನೇ ಇಲ್ಲ. ಪ್ರತಿ ಸಲ ಅವ್ರ ಮನೆಗೆ ಬಂದು ಸಾಯ್ಬೇಕು ನಾನು. ಏ, ಅಷ್ಟು ಗೊತ್ತಾಗಲ್ವಾ ಇವಳಿಗೆ?
ಏ ತಿಕ್ಕ ಕುತ್ಕೊಳ್ಳೆ ಪೋಡೆ ಬೈಸ್ಕೊಬೇಡ.
ಅಲ್ಲ ನೋಡಿ ಹೆಂಗ್ ಮಾತಾಡ್ತಾಳೆ.
ನಾನು ಬೈದ್ಬಿಡ್ತೀನಿ ನೋಡಿ, ತಿಕ್ಕ ಕುತ್ಕೊಂಡಿರು.
ಮುಚ್ಕೊಂಡು ಹೊರಟು ಬೇಗ.
ಹೊರಡಲ್ಲ ನಾನು.
ಅಲ್ಲ, ನಿನಗೇನೂ ಅನ್ಸಲ್ವೇನೆ?
ಮೊದಲ
ಸರಿ, ಈಗ ಹೊರಡ್ತಾ ಇದೀವಿ, ಬನ್ನಿ ಸಿಗುವ. ನೀರ್ ಬಾಟ್ಲು ತಾಳೆ, ನೀರ್ ಬಾಟ್ಲು ತಗೊಳಮ್ಮ. ನಡಿಯೇ ಬೇಗ, ಯಾವಾಗ್ಲೂ ಫೋನಲ್ಲಿ ಮಾತಾಡ್ಕೊಂಡ ಇರ್ತಾಳೆ.
ನಾನು ಬಂದು
ಅಪ್ಪ.
ಏ ಮಲಕ ಹೋಯ್ತಾ ಇದ್ದಾನೆ
ಏ, ನಡಿ ಬೇಗ.
ಹಲ್ಕಟ್ಟ ಬಯಸ್ಕೊಬೇಡ ಈಗ. ಹ್ಞೂ ಹೇಳವ.
ಯಾವಾಗ್ಲೂ ಲೇಟು. ನಡೀಲಿ ಯಾರು?
ಹೌದು ಆಗುತ್ತೆ.
ಹಲೋ, ಏನಮ್ಮ?
ನನ್ ಮತ್ತೆ ನನ್ನ ಬಾಯಿ ಚಲೋ ಚಲೋ ಬರ್ತಾರ ಅವ್ರು ಮಾತುಗಳು. ಅಲ್ಲ ಹ್ಞೂ ಹೇಳು ಮಮ್ಮಿ.
ಈಗ ಹೊರಡ್ತಾ ಇದೀವಿ. ಸೊ ಇಲ್ಲಿಂದ ಬಸ್ಸಿಗೆ ಹೋಗಿ ಐಬ್ರೋ ಮಾಡಿಸ್ಕೊಂಡು
ಏನಿಲ್ಲ, ಅವಳು ಏನೋ ತಗೋಬೇಕಂತ ಅದಕ್ಕೆ. ಆ
ನೋಡಿ ಬಸ್ಸಲ್ಲಿ ಕೂತಿದೀವಿ. ಏಯ್,
ಅಲ್ಲಿ ಫೋನ್ ಬೀಳ್ತದ ತಳಗ. ಹೌದು, ಮತ್ತೆ ಕಸ್ಕೊಂಡ್ ಕಸ್ಕೊಂಡು ಹೋಯ್ತಾರ ತಾನೆ.
ಸೊ ಈಗ ಮಲ್ಲೇಶ್ವರಂಗೆ ಬಂದ್ವಿ, ಒಂದು ಕೆಲಸ ಆಯಿತು. ಈಗ ಇನ್ನ ಎರಡು ಮೂರು ಕೆಲಸ ಇದೆ ಪೆಂಡಿಂಗು, ನೋಡ್ತಾ ಇದ್ದೀವಿ. ಬೇಗ ಬೇಗ ಬಾ, ಬೇಗ ಬಾ ಅಂದ್ರೆ
ಏ ಬೇ
ಮಲ್ಲೇಶ್ವರಂಗೆ ಬಂದಿದ್ದೀವಿ, ಗೊತ್ತಲ್ವಾ ಸರ್ಕಲ್ಲು, ಅಲ್ಲಿ ಬಂದಿದ್ದೀವಿ. ಬಾ, ರೋಡ್ ಕ್ರಾಸ್ ಮಾಡ್ಬೇಕು, ಹೋಗ್ತಾ ಇದೀವಿ. ಮಾಲ್ಗೆ ಹೋಗಿ ಸಿಗ್ತೀವಿ, ಬಾಯ್. ನೋಡಿ ಈಗ ಮಾಲಿಗೆ ಬಂದಿದ್ದೀವಿ ನಾವು. ಬಾ ಬಾ ಬಾ, ಬೇಗ ಬಾರಿ.
ದುಡ್ಡು ಮೆಸೇಜ್ ಏನೋ
ಏನು ಮಾಲಲ್ಲಿ ಈ ಥರ ಹಣ್ಣು ತಿಂತಾಳು, ಎಂಥ ದೊಡ್ಡ ಮಾಲಲ್ಲಿ ಹಣ್ಣು ತಿಂತಾಳೆ. ಇಲ್ಲಿ ಸ್ಪಾರಲ್ಲಿದ್ದೀವಿ.
ನಾನು ಕೊಡ್ಬೇಕು
ಸ್ಪಾರಿಂದ ಇವಾಗ ಇದೊಂದು ಬಟ್ಟೆ ಇದೊಂದು ಟಾಪ್ ತಗೊಂಡಿದ್ದೀನಿ. ಈಗ ನಾವು ಫುಡ್ ಕೋರ್ಟಿಗೆ ಬಂದಿದ್ದೀವಿ. ಸುಮ್ಮನೆ ಒಂದು ರೌಂಡ್ ಹಾಕೊಂಡು ಹೋಗೋಣ ಅಂತ. ಅಲ್ಲಿದೆ ಕೆ ಎಫ್ ಸಿ.
ಏನು
ಈಗ ಒಂದು ಸ್ವಲ್ಪ ಏನಾದರೂ ತಿಂದು ಬಾ, ಬೇಗ ಬಾ ಬಾ.
ಯಾಕೆ ಹೆಂಗಾಡ್ತಾ ಇದ್ದೆ ನೀನು? ತಿಂತೀಯ ಮನೆ
ಮಾಡೋಣ. ಈಗ ಸ್ವಲ್ಪ ಹೊಟ್ಟೆಗೆಲ್ಲ ತಿನ್ಕೊಂಡು ಹೋಗ್ತಾ ಇದೀವಿ. ಓ, ಯಾರೋ ಒಬ್ರು.
ಜೋಕರ್ಗಾರ ಬೆಲೆ ಇಲ್ಲ.
ಹಾ, ಇವಾಗ ಝೂಡಿಯೋಗೆ ಬಂದ್ವಿ.
ನನಗೆ ಗೊತ್ತು
ಝೂಡಿಯೋ ನೋಡೋಣ
ನೋಡೋಣ.
ಹೆಂಗ ಆಡ್ತಾಳೆ ನೋಡ. ಏ ಕೊಡ ಇಲ್ಲಿ, ಮಾಡೋ ಕೆಲಸ ಇಲ್ಲ
ನಿನ್ಗೆ ಬಾಯ ಎಲ್ಲಿ ನೋಡಿದ್ ಹೇಳು?
ನಂಗೆ. ಅದೊಂದು ತಗೊಳ್ಳೋಣ ಅಂತ, ಬಟ್ ರೇಟ್ ಜಾಸ್ತಿ. ನೋಡಿ ಎಲ್ಲಿ ಸೇಲ್ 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 ಹಾಕಿದ್ದಾರೆ.
ಎಲ್ಲಿ ನೋಡಿದ್? ಇಲ್ಲೇ ನೋಡಿದ್.
ಇಲ್ಲೇ ತಗೊಂಡಿದ್ದು
ಇದೊಂಥರ ಚೆನ್ನಾಗೈತಲ್ಲೇನ?
ನೋಡೋದ್ರಲ್ಲೇ ಇದ್ದಾರೆ. ಹ್ಞೂ
ಬಟ್ ನನ್ಗೆ ಆಗಲ್ಲ ಇದು ವೈಟ್ ಮೊದಲೇ ಕಲಿಯಲ್ಲ.
ಹ್ಞೂ ನೀನು ಕರ್ರಗಿದೆಲ್ಲ ಆಗಲ್ಲ,
ನೀನು ಬಾರಿ ಬೆಳಗ್ಗೆ ಕುತ್ಕೋ.
ಕರ್ರಕ್ಕಾಗಿದೆಲ್ಲ ಆಗಲ್ಲ. ಇದು ಟ್ರಯಲ್ ಮಾಡು ಒಂದ್ಸಲ.
ಇದು ನೋಡಿ
ಹೇ ಹಾಕ್ಕೊಂಡ್ಬೋದು, ಬಟ್ ರೇಟ್ ಜಾಸ್ತಿ ಆಯಿತು. ಸರಿ ತಗೋ,
ಬಟ್ ನೋಡ್ಕೊಂಡ್ ಬಂದ್ಬಿಡು.
ನೀನು ಹೋಗು, ನಾನು ಇಲ್ಲಿ ನಿಂತಿರ್ತೀನಿ. ಇಷ್ಟೆಲ್ಲ ಚಪ್ಪಲಿ ನೋಡಿ ಕೊನೆಗೆ ಯಾವುದು ತಗೊಂಡಿಲ್ಲ ಈ ಹುಡುಗಿ. ಸುಮ್ಮನೆ ಅವಿಷ್ಟೆಲ್ಲ ಅವಳೆ ಕಿತ್ತಾಕಿರೋದು ಗಾಯ್ಸ್. ಬ್ಯಾಡ್ ಕಮೆಂಟ್ ಹಾಕಿ ಇವಳಿಗೆ. ಇವಳೇ ಇಷ್ಟೆಲ್ಲ ಕಿತ್ತಾಕಿರೋದು.
ನನಗೆ ಹೆಂಗೆ ಮಾಡ್ತಾ ಇರೋ ನೀನು?
ನನ್ನ ಹತ್ರ ಐತೆ ನೋಡಿದ್ದು.
ನನ್ನ ಹತ್ರನೇ ಐತೆ.
ನಿಂತ್ಕೋತಾಳೆ ಈ ಥರದ ಆಕೆ. ಯಾವಾಗ ಹೋಗಿದ್ದು, ಇವಾಗ ಆಚೆ ಬರ್ತಾ ಇದ್ದೀವಿ. ಈಗ ಇಲ್ಲಿ ಸ್ವಲ್ಪ ಇಯರಿಂಗ್ಸ್ ಎಲ್ಲ ನೋಡಿ ಇಷ್ಟ ಆದರೆ ತಗೊಳ್ಳೋಣ. ನೆಕ್ಸ್ಟು ಒಂದು ಬಿಗ್ ಸರ್ಪ್ರೈಸ್ ಇದೆ. ಸೊ ಏನು ಅಂತ ನೆಕ್ಸ್ಟು ಬರೋ ವ್ಲಾಗಲ್ಲಿ ಹೇಳ್ತೀನಿ. ಅಲ್ಲಿ ಗಂಟ ವ್ಲಾಗ್ನ ಕಂಟಿನ್ಯೂ ಆಗಿ ನೋಡ್ತಾ ಇರಿ. ಎಸ್ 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 ನನಗೆ ಲಾಂಗ್ ಆ ಥರ ಅಲ್ಲಿದೆ ನೋಡು, ಫುಲ್ಲು. ಹ್ಞೂ ಲಾಂಗ್ ಲಾಂಗ್. ಹಾಂ
ಇಲ್ಲಿದ ನೋಡು, ಡ್ರೆಸ್ ಮ್ಯಾಚಿಂಗ್ ತಗೋ.
ನೋಡೋಣ. ಜಸ್ಟ್ ಒಂದು ಸೆಕೆಂಡ್, ಫೈನಲಾಗಿ ಯಾವ್ದು ತೊಗೊಂಡೆ ಅನ್ನೋದು ಹೇಳ್ತೀನಿ. ಹ್ಞೂ ನೋಡಿ ವೈಶು ಕೈ ಬಳೆ ಹಾಕಂತವಳೆ.
ಅಪ್ಪ ಓಲೆ ಇದು.
ಬಳೆ ಅಲ್ಲ ಅಂತೆ, ಓಲೆ. ಯಪ್ಪ ದೇವ್ರ, ಇಲ್ಲೋಡಿ ಯಾವ್ಯಾವ ಥರ ಓಲೆಗಳಿದಾವೆ ನೋಡ್ತವಳೆ. ಅದೊಂದಷ್ಟು ನೋಡಿದೆ, ಇಷ್ಟಾನೇ ಆಗಲಿಲ್ಲ ನನಗೆ. ಈಗ ಇಲ್ಲಿ ಬಂದಿದ್ದೀನಿ. ಇದು ನಮ್ಮಂತರ್ಗೆ ಸೂಟ್ ಆಗುತ್ತೆ ಇಲ್ವ ಅನ್ನೋದೇ ಗೊತ್ತಾಗಲ್ಲ ಒಂಥರ.
ಒನ್ ಫಿಫ್ಟಿ ಅಂತ ಕಣ ಇದು.
ಹ್ಞೂ
ಪಕ್ಕನ ಹುಡುಗರು ಅದು ಅಂದ್ರೆ ಅದ್ರದಿಂದ
ಈಗ ಏನು ತಗೊಳ್ಳಿಲ್ಲ, ಒಂದು ಲಿಪ್ಸ್ಟಿಕ್ ತಗೊಂಡು ಹೊರಡ್ತಾ ಇದ್ದೀವಿ. ಮಲ್ಲೇಶ್ವರಮಲ್ಲಿ ಇದೀವಿ ಈಗ. ಓವರ್ ಆಯ್ತಾ?
ಹ್ಞೂ ಮಾಡ್ತಾ ಇದ್ದೀನಿ, ಚೆನ್ನಾಗೇ ಆಗ್ತೈತೆ.
ವಿಡಿಯೋ ಮಾಡು. ಚೆನ್ನಾಗಿದ್ಯಾ? ಯಾವುದೋ ಒಂದು ಅಂಗಡಿಗೆ ಬಂದಿದ್ದೀವಿ, ಶಾಪ್ಗೆ. ನೋಡೋಣ, ಇಲ್ಲಿ ಇಷ್ಟ ಆದರೆ ತಗೊಳ್ಳೋ. ಆಂಟಿ ಬರ್ತದ? ಆಂಟಿ ಬನ್ನಿ ಬನ್ನಿ ಆಂಟಿ. ಹಾಂ ಹ್ಞೂ ನೋಡು. ಮತ್ತೆ ಪೌಚ್ ತಗೊಳಕ್ ಬಂದಿದ್ದಾಳೆ ಹುಡುಗಿ.
ಇವಾಗ ಪಿನ್ ಇತ್ತಲ್ಲ,
ನೋಡಿ ಇದು ಇದು ಚೆನ್ನಾಗಿದೆ, ಬಟ್ ಏನು ಮಾಡ್ತಾಳೋ ಗೊತ್ತಿಲ್ಲ. ಏ ಇದೇನು ಚೆನ್ನಾಗಿ
ಈ ಥರ ಬೇಡ ಐತೆ.
ವೈಟ್ ಇದೆ, ವೈಟ್ ಇದೆ. ಈಗ ಇಲ್ಲೆಲ್ಲ ಬಂದಿದ್ದೀವಿ. ಪಾರ್ಟಿ ವೇರ್ ಡ್ರೆಸ್ ಬೇಕು, ಸಿಗ್ತಾ ಇಲ್ಲ ನೋಡು. ನೋಡಿ ಎಷ್ಟು ದುಡ್ಡು ಇಕ್ಕಿದ್ದಾಳೆ. ಹಬ್ಬ ಎಷ್ಟು ಡ್ರೆಸ್ ತಗೊಂಡಿದ್ದಾಳೆ ಗೊತ್ತಾ? ನೆಕ್ಸ್ಟ್ ಅವಳ ಬ್ಲಾಗಲ್ಲಿ ನೋಡಿ. ನಾನು ಇದೊಂದು ತಗೊಂಡೆ ಲಾಂಗು. ಅಲ್ಲಿ ನೋಡಿ ಇಷ್ಟು ಶಾಪಿಂಗ್ ಮಾಡಿದ್ದೀವಿ.
ಹಾಕ್ತೀನಲ್ಲ. ಹಾಂ
ಮನೆಗೆ ಹೋಗಿ ತೋರಿಸ್ತೀನಿ ನಾನು. ಈಗ ಬಂದಿದ್ದೀವಿ. ಇದು ಇದೊಂದು ತೊಗೊಂಡಿದ್ದೀನಿ ಒನ್ ಸಿಕ್ಸ್ಟಿ ಅಂತೆ. ಇದು ಒನ್ ಸಿಕ್ಸ್ಟಿ ಚೆನ್ನಾಗಿದೆ, ಆದರೆ ಅಮೌಂಟ್ ಜಾಸ್ತಿ ಆಯಿತು, ಬಟ್ ಕ್ವಾಲಿಟಿ ಇದೆ. ಸೊ ಹಾಗಾಗಿ ತಗೊಳ್ಳೋಣ ಅಂದ್ಕೊಂಡಿದ್ದೀನಿ, ನೋಡೋಣ.
ಈಗ ಮನೆಗೆ ಹೋಗ್ತಿದ್ದೀವಿ, ಈಗ ಇಷ್ಟೆಲ್ಲ ತಗೊಂಡು ಹೋಗ್ತಾ ಇದ್ದೀವಿ. ಅಲ್ಲೋಡು ವೈಶುದು ಲಗೇಜು. ನಾನು ಮನೆಗೆ ಹೋಗ್ಬಿಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಇವತ್ತಾಗಲ್ಲ. ಬಾಯ್, ಕತ್ಲಾಗೋಯ್ತು. ಇದು ನಮ್ಮ ಅಮ್ಮಂದು ಸ್ವೆಟ್ರು, ಈಗ ತಗೊಂಡೋಗಿ ಕೊಡ್ತೀನಿ, ನೋಡೋಣ ಅವ್ರ ರಿಯಾಕ್ಷನ್ ಹೇಗಿರುತ್ತೆ. ಯಾರು ಡ್ಯೂಟಿ
ಐವತ್ತು ವರ್ಷದ ಆರೋಗ್ಯದ ಕಡೆ ಹುಷಾರ್ ಮಾರ,
ಅಲ್ಲಿ ಬರ್ಬೇಕಿಲ್ಲ ಮುಂದೆ.
ಅಲ್ಲ ಇದ್ದಿದ್ರ ಇವತ್ತು
ತಾತರ
ಕಾಕ ಏನು ಕಾಕ?
ಇರ್ಲಿ ಬಿಡು.
ನೋಡು,
ನನಗ ಓಹೋ ಉರ್ವಕ.
ಚೆನ್ನಾಯ್ತಾ? ಇಷ್ಟ ಆಯ್ತಾ? ನನಗದು ನಮ್ಮ ಅಮ್ಮಂಗೆ ಗೊತ್ತೇ ಇರಲಿಲ್ಲ ತಗೊಂಡೋಗೋದು. ಸೊ ಅನ್ಎಕ್ಸ್ಪೆಕ್ಟೆಡ್ ಹೋಗಿ ಕೊಡ್ಸಿರೋದು. ತುಂಬ ಅಂದರೆ ತುಂಬಾ ಇಷ್ಟಪಟ್ಟರು, ಹಾಗೆ ಎಂಜಾಯ್ ಕೂಡ ಮಾಡಿದ್ರು. ಕೆಲವೊಂದು ಫೋಟೋಸ್ ಹಾಕ್ತೀನಿ, ನೀವೇ ನೋಡಿ.
ಎಂದೂ ಹೋಗಿಲ್ಲಲ್ಲ, ಯಾರು ಇಬ್ಬರದಾಗ ಒಬ್ಬರು.
ಸಿಕ್ಕಾಪಟ್ಟೆ ಚಳಿ ಅಲ್ವಾ, ಚೆನ್ನಾಗಿ ಕಾಣುತ್ತೆ.
ನೋಡಿ, ಕೆಳಗಿನ ತಾನ ಆತು.
ಇಲ್ಲ ಹಿಂಗೆ ಮಾಡು. ನಾನು ಇವಾಗ ಮನೆಗೆ ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಊಟ ಎಲ್ಲ ಮಾಡಿಕೊಂಡು ಈಗ ತಾನೇ ಜಸ್ಟ್ ಕೂತಿದ್ದೀನಿ. ಆ್ಯಂಡ್ ಏನೇನೆಲ್ಲ ತೊಗೊಂಡೆ ಮಲ್ಲೇಶ್ವರಮಲ್ಲಿ, ಏನೇನೆಲ್ಲ ಶಾಪ್ ಮಾಡಿದೆ ಅನ್ನೋದನ್ನು ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಕಂಪ್ಲೀಟಾಗಿ ತೊಗೊಂಡಿದ್ದು. ಇದು ಯಾವುದೇ ರೀತಿ ಆನ್ಲೈನ್ ಶಾಪಿಂಗ್ ಅಲ್ಲ, ಆಫ್ಲೈನ್ ಶಾಪಿಂಗು. ಸೊ ಯಾ, ಈಗ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಟ್ ಏನೇನೆಲ್ಲ ತೊಗೊಂಡೆ ಅನ್ನೋದು ನೆಕ್ಸ್ಟ್ ಬ್ಲಾಗಲ್ಲಿ ನಾನು ಅಪ್ಡೇಟ್ ಮಾಡ್ತೀನಿ. ಆ್ಯಂಡ್ ಎಲ್ಲರಿಗೂ ಬಾಯ್, ಗುಡ್ ನೈಟ್. ಈ ವಿಡಿಯೋ ಇಷ್ಟ ಆಗಿದ್ರೆ please like, share, comment, subscribe ಎಲ್ಲ ಮಾಡಿ ಅಂತ ಹೇಳ್ತಾ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.